Hi friends, welcome to Pearlvine International company. ನಿಮಗೊಂದು ಕಂಪ್ನಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಆ ಕಂಪ್ನಿ ನೇಮ್ ಏನಂದರೆ ಪರ್ಲ್ವೈನ್ ಇಂಟರ್ನ್ಯಾಷನಲ್ ಕಂಪನಿ. ಇದು ಸ್ಟಾರ್ಟ್ ಆಗಿದ್ದು 2015 ಅಮೇರಿಕಾದಲ್ಲಿ. ಇದು ಇಂಡಿಯಾದಲ್ಲಿ ಸ್ಟಾರ್ಟ್ ಆಗಿದ್ದು ಜಾನ್ 2018. ಈ ಕಂಪನಿ ಓನರ್ ಯಾರು ಅಂದರೆ ಡಾನಿಯಲ್ ಜಾನ್ಸನ್ ಅಂತ. ಈ ಒಂದು ಕಂಪನಿ ಅನ್ನೋದು 135 ಕಂಟ್ರೀಸಲ್ಲಿ ರನ್ ಆಗ್ತದೆ. ಮತ್ತು ಇದು ರನ್ ಆಗ್ತಿರೋಂಥ ಒಂದು ಮಿಂಟ್ ಅನ್ನೋ ಇದ್ರ ಮೇಲೆ. ಆ ಮಿಂಟು ಸ್ಟಾರ್ಟ್ ಆಗಿದ್ದು 2018 ಏಪ್ರಿಲ್ನಲ್ಲಿ. ಅದು $1ಗೆ ಸ್ಟಾರ್ಟ್ ಆಯಿತು. ಮತ್ತು ನಿಮಗೆ ಈ ಒಂದು ಕಂಪನಿಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಮಗೆ $20 ಅನ್ನೋದು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅಂದರೆ ಇಂಡಿಯನ್ ರುಪೀಸಲ್ಲಿ 1500 ರುಪೀಸ್. ಇದರಲ್ಲಿ ನಿಮಗೆ ಸಿಗುವಂತಹ ಇನ್ಕಮ್ಸ್ ಅಂದರೆ ಒಂದು ಮಿಂಟ್ ಗ್ರೋತ್ ಇನ್ಕಮ್ ಅಂತ, ನೆಕ್ಸ್ಟ್ ಬೈ ಮಿಂಟ್ ಬೋನಸ್ ಅಂತ, ಸೇಲ್ ಮಿಂಟ್ ಬೋನಸ್ ಅಂತ, ನೆಕ್ಸ್ಟ್ ಫಾಸ್ಟ್ ಟ್ರ್ಯಾಕ್ ಇನ್ಕಮ್ ಅಂತ, ಫಿಫ್ತ್ ಒನ್ ಬಂದು ಆಟೋ ಪುಲ್ ಇನ್ಕಮ್ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಬಿಸ್ನೆಸ್ ಪ್ಲಾನ್ ಹೇಳ್ಕೊಡ್ಲಿಕ್ಕೆ ಹೋಗ್ತೇನೆ. ಫಸ್ಟ್ ನೋಡಿ, ಫಸ್ಟು ನೀವು ಅಪ್ಗ್ರೇಡ್ ಆಗಬೇಕು. I mean ನೀವು ಜಾಯ್ನ್ ಆಗಬೇಕು. $20 ಕೊಟ್ಟು ಜಾಯ್ನ್ ಆಗಬೇಕು. ಅಂದರೆ 1500 ರುಪೀಸ್ ಜಾಯ್ನಿಂಗ್ ಫೀಸು ಇಂಡಿಯನ್ ರುಪೀಸಲ್ಲಿ. ನೀವು ಪರ್ಲ್ ಅನ್ನೋ ಲೆವೆಲ್ಗೆ ಹೋಗ್ತೀರಾ. ನೀವು $20 ಕೊಟ್ಟು ಜಾಯ್ನ್ ಆದರೆ ಪರ್ಲ್ ಅನ್ನೋ ಲೆವೆಲಲ್ಲಿ ಜಾಯ್ನ್ ಆಗ್ತೀರಾ. ನೀವು ಈ ಲೆವೆಲಲ್ಲಿ 4 ಮೆಂಬರ್ಸ್ನ ಇಂಟ್ರಡ್ಯೂಸ್ ಮಾಡ್ಕೊಡ್ಬೇಕಾಗುತ್ತೆ. ಈ 4 ಮೆಂಬರ್ಸು ಯಾವ ಥರ ನಿಮಗೆ ಅರ್ನಿಂಗ್ಸ್ ಆಗುತ್ತೆ ಅಂದರೆ, ಪರ್ ಪರ್ಸನ್ ಜಾಯ್ನ್ ಆದರೆ $15 ಕೊಡ್ತಾರೆ. ಅಂದರೆ ಪರ್ ಪರ್ಸನ್ $15 ಅಂದರೆ 4 ಪೀಪಲ್ಗೆ $60 ಆಯಿತು. ಇಂಡಿಯನ್ ರುಪೀಸಲ್ಲಿ 4500 ರುಪೀಸ್ ಆಯಿತು. ಇದೇ ಥರ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ನೀವು ಈ ಬಂದಿರೋ $60 ಅಲ್ಲಿ $40 ಕೊರಲ್ಗೆ ಅಪ್ಡೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ನೆಕ್ಸ್ಟ್ ಲೆವೆಲ್ಗೆ $40 ಕೊಟ್ಟು ಅಪ್ಡೇಟ್ ಆದಾಗ ನೀವು ಪರ್ಲ್ ಆಟೋ ಪುಲ್ಗೆ ಎಲಿಜಿಬಲ್ ಆಗ್ತೀರಾ. ಪರ್ಲ್ ಆಟೋ ಪುಲ್ಗೆ ಎಲಿಜಿಬಲ್ ಆದಾಗ ನಿಮಗೆ ಈ nonworking income ಅನ್ನೋದು ಸ್ಟಾರ್ಟ್ ಆಗುತ್ತೆ. ಪರ್ಲ್ ಆಟೋ ಪುಲ್ನಲ್ಲಿ ನಿಮಗೆ 32,89,320 ರುಪೀಸ್ ಬರುತ್ತೆ. ನೆಕ್ಸ್ಟ್ ನೀವು ಪರ್ಲ್ ಆಟೋ ಪುಲ್ ಇಂದ ಅಪ್ಡೇಟ್ ಆದಾಗ ಕೊರಲ್ಗೆ ಹೋಗಿರ್ತೀರ. ಕೊರಲಲ್ಲಿ ನಿಮಗೆ 16 ಮೆಂಬರ್ಸ್ ಬಂದಿರ್ತಾರೆ. ನೀವೇನು 16 ಮೆಂಬರ್ಸ್ ನೀವೇ ಜಾಯಿನ್ ಮಾಡ್ಬೇಕಾ? ಆ ಥರ ಇಲ್ಲ. ನೀವು ಫಸ್ಟ್ ಲೆವೆಲಲ್ಲಿ ಪರ್ಲಲ್ಲಿ 4 ಪೀಪಲ್ನ ಜಾಯಿನ್ ಮಾಡಿಸಿರ್ತೀರಲ್ವಾ, ಅವರೇ 4 × 4 ಅಂದ್ರೆ ಪರ್ ಮೆಂಬರ್ 4 ಮೆಂಬರ್ಸ್ನ ಜಾಯಿನ್ ಮಾಡ್ತಾರೆ. ಆಗ 4 × 4 ಎಷ್ಟಾಗುತ್ತೆ? 16 ಪೀಪಲ್ ಆಗ್ತಾರೆ. ಈ ಸೆಕೆಂಡ್ ಲೆವೆಲಲ್ಲಿ ನಿಮಗೆ ಪರ್ ಮೆಂಬರ್ ಜಾಯಿನ್ ಆದರೆ ಸಾಕು, $20 ಬರುತ್ತೆ. ಸೆಕೆಂಡ್ ಲೆವೆಲಲ್ಲಿ ಪರ್ ಪರ್ಸನ್ಗೆ $20 ಅಂದರೆ 16 ಮೆಂಬರ್ಸ್ಗೆ $320 ಆಗುತ್ತೆ. ಇನ್ನು ಇಂಡಿಯನ್ ರುಪೀಸ್ ಬಂದಾಗ 24,000 ರುಪೀಸ್ ಆಗುತ್ತೆ. ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ, ನಿಮ್ಗೆ ಇನ್ನೂ ಅರ್ನಿಂಗ್ಸ್ ಬೇಕು ಅಂದಾಗ 1x ಲೆವೆಲ್ಗೆ ಹೋಗಬೇಕು ಅಂದರೆ ಈ ಬಂದಿರೋ $320 ನಲ್ಲಿ $100 ಕೊಟ್ಟು ಅಪ್ಗ್ರೇಡ್ ಆಗಬೇಕಾಗುತ್ತೆ 1xಗೆ. ನೀವು $100 ಕೊಟ್ಟು 1xಗೆ ಅಪ್ಗ್ರೇಡ್ ಆದಾಗ ನಿಮಗೆ Non working income ಇದರಲ್ಲೂ ಸಹ ಬರುತ್ತೆ. ಏನಂತ ಹೇಳ್ತಾರೆ, ಕೊರಲ್ auto pool income ಅಂತ ಬರುತ್ತೆ ನಿಮಗೆ. ಅದರಲ್ಲಿ 1,31,55,000 rupees ನಿಮಗೆ ನಾನ್ ವರ್ಕಿಂಗ್ ಇನ್ಕಮ್ ಬರುತ್ತೆ. ನಿಮಗೆ working income plus non working ಎರಡೂ ಬರುತ್ತೆ. ನೆಕ್ಸ್ಟ್ ನೀವು $100 ಕೊಟ್ಟು 1 ಲ್ಯಾಕ್ ಹೋಗಿರ್ತೀರಲ್ವಾ, ಇದರಲ್ಲಿ ಥರ್ಡ್ ಲೆವೆಲ್ ಇದು. ಇದರಲ್ಲಿ ನಿಮಗೆ 64 ಪೀಪಲ್ ಬರ್ತಾರೆ. ನೀವು ಜಾಯಿನ್ ಮಾಡ್ತೀರಲ್ಲ, ಈ 16 ಮೆಂಬರ್ಸ್, ಈ 64 ಪೀಪಲ್ ಯಾವ ತರ ಬರ್ತಾರೆ ಅಂದ್ರೆ, ಕೊರಲ್ ಅಲ್ಲಿ 16 ಪೀಪಲ್ ಇದಾರಲ್ವಾ, ಅವರು ಪ್ರತಿಯೊಬ್ರು 16 people per person 4 4 members join ಮಾಡಿದಾಗ 64 ಪೀಪಲ್ ಆಗುತ್ತೆ. ಈ ಲೆವೆಲ್ ಅಲ್ಲಿ ನಿಮಗೆ ಪರ್ ಪರ್ಸನ್ ಜಾಯ್ನ್ ಆದ್ರೆ $50 ಕೊಡ್ತಾರೆ. 64 into $50 ಅಂದಾಗ $3,200 ಆಗುತ್ತೆ. ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ 2,40,000 ರುಪೀಸ್. ನೀವು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು ಅಂದ್ರೆ, ಕ್ವಾರ್ಟರ್ಸ್ ಹೋಗ್ಬೇಕು ಅಂದ್ರೆ ಮತ್ತೆ $1,000 ಅಪ್ಗ್ರೇಡ್ ಆಗ್ಬೋದು. ಅಂದ್ರೆ $1,000 ಕೊಟ್ಟು ಮತ್ತೆ ಅಪ್ಗ್ರೇಡ್ ಆಗ್ಬೇಕಾಗುತ್ತೆ ನೀವು ಕ್ವಾರ್ಟರ್ಸ್ಗೆ. ಯಾವ ತರ ಅಂದ್ರೆ, ಈ ಬಂದಿರೋ 3,200 1 ಲ್ಯಾಕ್ ಲೆವೆಲ್ ಅಲ್ಲಿ $3,200 ಬಂದಿದೆಯಲ್ಲ, ಅದರಲ್ಲಿ $1,000 ಕ್ವಾರ್ಟರ್ಸ್ಗೆ ಅಪ್ಗ್ರೇಡ್ ಮಾಡಬೇಕಾಗುತ್ತೆ, ಅಪ್ಡೇಟ್ ಮಾಡಬೇಕು. ಆದಾಗ ನಿಮಗೆ 1 ಲ್ಯಾಕ್ ಆಟೋ ಪುಲ್ ಸಹ ಬರುತ್ತೆ. ಎಷ್ಟು ಬರುತ್ತೆ ಅಂದ್ರೆ 3,93,96,700 rupees coral auto pool ಅಲ್ಲಿ, 1 ಲ್ಯಾಕ್ ಆಟೋ ಪುಲ್ ಅಲ್ಲಿ ನಿಮಗೆ ಬರುತ್ತೆ. ನೆಕ್ಸ್ಟ್ ಕ್ವಾರ್ಟರ್ಸ್ ಅಲ್ಲಿ 1,000 ರುಪೀಸ್, $1,000 ಕೊಟ್ಟು ನೀವು ಕ್ವಾರ್ಟರ್ಸ್ಗೆ ಎಂಟರ್ ಆಗಿರ್ತೀರಾ. ಇಲ್ಲಿ 256 ಪೀಪಲ್ ಬಂದಿರ್ತಾರೆ. ಈ 256 ಪೀಪಲ್ ಜಾಯಿನ್ ಆದ್ರೆ, ಅಂದ್ರೆ ನೀವು ಫೋರ್ತ್ ಲೆವೆಲ್ ಅಲ್ಲಿ ಬಂದ್ರೆ, ಅಂದ್ರೆ 64 ಪೀಪಲ್, 1 ಲ್ಯಾಕ್ಸ್ ಅಲ್ಲಿ 64 ಪೀಪಲ್ ಇದಾರಲ್ವಾ, ಅವರು 4 4 ಮೆಂಬರ್ಸ್ ಜಾಯಿನ್ ಮಾಡಿದಾಗ ನಿಮಗೆ ಪರ್ ಮೆಂಬರ್ ಜಾಯಿನ್ ಆದ್ರೆ ಸಾಕು, $500 ಬರುತ್ತೆ. $500 per person into 256 ಮಾಡಿದಾಗ, ಮಲ್ಟಿಪ್ಲೈಸೇಷನ್ ಮಾಡಿದಾಗ $1,28,000 ಬರುತ್ತೆ ನಿಮಗೆ ಈಗ. ಮತ್ತೆ ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ 96 ಲ್ಯಾಕ್ ಅಂತ ಅರ್ಥ, ಓಕೆನಾ? ಈ 96 ಲ್ಯಾಕ್ ಮತ್ತೆ ನೀವು ಎಮೆಥಿಸ್ಟ್ ಅನ್ನೋ ಲೆವೆಲ್ ಹೋಗ್ಬೇಕು ಅಂದ್ರೆ ಮತ್ತೆ ಈ $1,28,000 ನಲ್ಲಿ $5,000 ಮತ್ತೆ ಕೊಟ್ಟು ಅಪ್ಗ್ರೇಡ್ ಆಗ್ಬೇಕಾಗುತ್ತೆ ನಿಮ್ಗೆ. ಆ ತರ ಅಪ್ಡೇಟ್ ಆದಾಗ ನೀವು ನಾನ್ ವರ್ಕಿಂಗ್ ಅಂದ್ರೆ ಕ್ವಾರ್ಟರ್ಸ್ ನಾನ್ ಆಟೋ ಪೂಲ್ ಇನ್ಕಮ್ಗೆ ಎಲಿಜಿಬಲ್ ಆಗ್ತೀರಾ. ಅದರಲ್ಲಿ ನಿಮಗೆ 39,33,87,000 rupees ನಿಮ್ದಾಗುತ್ತೆ ಕೊರಲ್ ಕ್ವಾರ್ಟರ್ಸ್ ಆಟೋ ಪೂಲ್ ನಲ್ಲಿ. ಮತ್ತೆ ನೀವು $5,000 ಕೊಟ್ಟು ಆ ಎಮಿಥಿಸ್ಟ್ ಲೆವೆಲ್ಗೆ ಹೋಗಿರ್ತೀರಲ್ವಾ, ಅಲ್ಲಿ 1,024 ಪೀಪಲ್ ಬರ್ತಾರೆ ನಿಮಗೆ.
ಅದಕ್ಕೆ ನಾನು ಬೆಳಗ್ಗೆನೆ ಫೋನ್.
ಪರ್ ಮೆಂಬರ್ ಜಾಯ್ನ್ ಆದ್ರೆ ಸಾಕು, $2,500 per person ಇಂದ ಬರುತ್ತೆ. $2,500 into 1,024 ಆದಾಗ $25,60,000 ಬರುತ್ತೆ ನಿಮಗೆ.
ಅಷ್ಟೇ ವ್ಯಾಕ್ಸಿನೇಷನ್
ಮತ್ತೆ ಇಂಡಿಯನ್ ರುಪೀಸ್ ಬಂದಾಗ 19 crore 20 lakhs earning ಆಗುತ್ತೆ ನಿಮಗೆ.
ಅದಕ್ಕೆ ನಾನು 2 ಮಾಡಿದ್ರೆ
ಮತ್ತೆ ನೀವು ನೆಕ್ಸ್ಟ್ ಆಟೋ ಪುಲ್ಗೆ ಹೋಗ್ಬೇಕು ಅಂದ್ರೆ, ನಾನ್ ವರ್ಕಿಂಗ್ ಇನ್ಕಮ್ ಬೇಕು ಅಂದ್ರೆ ನಿಮಗೆ $10,000 ಕೊಟ್ಟು, ಅಂದ್ರೆ $25,60,000 ಬಂದಿರುತ್ತಲ್ವಾ, ಅದರಲ್ಲಿ $10,000 ಕೊಟ್ಟು ಟೊಪ್ಯಾಸ್ಗೆ ಅಪ್ಗ್ರೇಡ್ ಆಗಬೇಕಾಗುತ್ತೆ ನೀವು. ಆ ಥರ ಅಪ್ಗ್ರೇಡ್ ಆದಾಗ ನಿಮಗೆ ಅಮಿತಿಸ್ಟ್ ಆಟೋ ಪುಲ್ನಲ್ಲಿ 1,96,69,035,000 rupees non working income ಬರುತ್ತೆ ನಿಮಗೆ.
ರಮೇಶ್
ಈ ಮತ್ತೆ ನೀವು $10,000 ಕೊಟ್ಟು ಟೊಪ್ಯಾಸ್ ಅನ್ನೋ ಲೆವೆಲ್ಗೆ ಹೋಗ್ತಿರಲ್ವ, ಇದು ಲಾಸ್ಟ್ ಲೆವೆಲ್ ಆಗಿರುತ್ತೆ. ಇಲ್ಲಿ ನಿಮಗೆ 4,096 ಪೀಪಲ್ ಆಗ್ತಾರೆ. ಪರ್ ಪರ್ಸನ್ ಜಾಯ್ನ್ ಆದರೆ ಸಾಕು, $5,000 ಬರುತ್ತೆ. $5,000 into 4,096 people multiplication ಮಾಡಿದಾಗ $2,04,80,000 ನಿಮ್ಗೆ ಬರುತ್ತೆ. ಏನು ವರ್ಕಿಂಗ್ ಇನ್ಕಮ್ ಅಲ್ಲಿ. ಇಲ್ಲಿ ಯಾವುದೇ ಥರದ ಅಪ್ಡೇಟ್ ಸಿಗಲ್ಲ, ಮತ್ತೆ ನೀವು ಅಪ್ಡೇಟ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಇಂಡಿಯನ್ ರುಪೀಸ್ಗೆ ಹೋದಾಗ ನಾವು ಎಷ್ಟು ಸಿಗುತ್ತೆ ಗೊತ್ತಾ ನಮಗೆ? 1,053,60,60 lakh rupees ನಿಮ್ದಾಗುತ್ತೆ. ಮತ್ತೆ ಇದರಲ್ಲಿ ನಿಮಗೆ ಆಟೋ ಪೂಲ್ ಇನ್ಕಮ್ ಸಹ ಸಿಗುತ್ತೆ ನಿಮಗೆ, ಟೊಪ್ಯಾಸ್ ಆಟೋ ಪೂಲ್ ಅಂತ. ಎಷ್ಟು ಗೊತ್ತಾ ನಿಮಗೆ ಸಿಗುವಂಥದ್ದು ಇಲ್ಲಿ? 3,093,38,70,000 rupees ನಿಮ್ಮದಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಪರ್ಲ್ವಿನ್ ಇಂಟರ್ನ್ಯಾಷನಲ್ ಕಂಪನಿಯ ಬಿಸ್ನೆಸ್ ಆಗಿರುತ್ತೆ. ಇದರಲ್ಲಿ ಯಾವುದೇ ತರದ ಪ್ರಾಡಕ್ಟ್ ಅನ್ನೋದು ಸಿಗಲ್ಲ. ಜಸ್ಟ್ ನೀವು 1500 ಪೇ ಮಾಡಬೇಕಾಗುತ್ತೆ, ಫೋರ್ ಪೀಪಲ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ನಿಮ್ಮ ವರ್ಕ್ ಎಷ್ಟು ಗೊತ್ತಾ? ನೀವು ಜಾಯ್ನ್ ಆಗಬೇಕು, ನಿಮ್ಮ ಜೊತೆ ಫೋರ್ ಪೀಪಲ್ನ ಜಾಯ್ನ್ ಮಾಡಿಸ್ಬೇಕು. ಇಷ್ಟು ಮಾಡಿದ್ರೆ ಸಾಕು, ನಿಮಗೆ ಲ್ಯಾಕ್ಸ್ ಟುಗೆದರ್ ಅರ್ನಿಂಗ್ಸ್ ಆಗುತ್ತೆ. ಅದು auto fill non working income ಅಲ್ಲಿ ನಿಮಗೆ ಹೆಚ್ಚಾಗಿ ಅರ್ನಿಂಗ್ಸ್ ಆಗುತ್ತೆ ಪ್ಲೀಸ್. Thank you.